गणनायकाय गणदैवताय गणाध्यक्षाय धीमहि। गुणशरीराय गुणमण्डिताय गुणेशानाय धीमहि। गुणातीताय गुणाधीशाय गुणप्रविष्टाय धीमहि। एकदन्ताय वक्रतुण्डाय गौरीतनयाय धीमहि। गजेशानाय भालचन्द्राय श्रीगणेशाय धीमहि। एकदन्ताय वक्रतुण्डाय गौरीतनयाय धीमहि। गजेशानाय भालचन्द्राय श्रीगणेशाय धीमहि। गानचतुराय गानप्राणाय गानान्तरात्मने। गानोत्सुकाय गानमत्ताय गानोत्सुकमनसे। गुरुपूजिताय गुरुदैवताय गुरुकुलस्थायिने। गुरुविक्रमाय गुह्यप्रवराय गुरवे गुणगुरवे। गुरुदैत्यकलक्षेत्रे गुरुधर्मसदाराध्याय। गुरुपुत्रपरित्रात्रे गुरुपाखण्डखण्डकाय। गीतसाराय गीततत्त्वाय गीतगोत्राय धीमहि। गूढगुल्फाय गन्धमत्ताय गोजयप्रदाय धीमहि। गुणातीताय गुणाधीशाय गुणप्रविष्टाय धीमहि। एकदन्ताय वक्रतुण्डाय गौरीतनयाय धीमहि। गजेशानाय भालचन्द्राय श्रीगणेशाय धीमहि। एकदन्ताय वक्रतुण्डाय गौरीतनयाय धीमहि।
ಗಜೇಶಾನಾಯ ಬಾಲಚಂದ್ರಾಯ ಶ್ರೀಗಣೇಶಾಯ ಧೀಮಹಿ. ಗ್ರಂಥಗೀತಾಯ ಗ್ರಂಥಗೇಯಾಯ ಗ್ರಂಥಾಂತರಾತ್ಮನೇ ಗೀತಲೀನಾಯ ಗೀತಾಶ್ರಯಾಯ ಗೀತವಾದ್ಯಪಟವೇ.
ವಿನಾಯಕ ದೇವಾಲಯ ಟ್ರಸ್ಟ್, ವಿನಾಯಕ ಬಡಾವಣೆ, ಸಿದ್ದನಹೊಸನಹಳ್ಳಿ, ಲಕ್ಷ್ಮೀಪುರ ರಸ್ತೆ, ಸಿದ್ದನಹೊಸಹಳ್ಳಿ ಲಕ್ಷ್ಮೀಪುರ ರಸ್ತೆ ಅಲ್ವಾ? ವಿನಾಯಕ ಹಾಗೂ ಪರಿವಾರ ದೇವರುಗಳಾದ ಸೋಮೇಶ್ವರ, ಶ್ರೀ ಸುಬ್ರಹ್ಮಣ್ಯ ಸ್ವಾಮಿ, ಅಯ್ಯಪ್ಪ ಸ್ವಾಮಿ, ಅನ್ನಪೂರ್ಣೇಶ್ವರಿ, ವೀರಭದ್ರ ಮತ್ತು ಪಂಚಮುಖಿ ಆಂಜನೇಯ, ಶ್ರೀ ಸಾಯಿಬಾಬಾ, ನವಗ್ರಹ ನಾಗದೇವರುಗಳ ಪ್ರಾಣ ಪ್ರತಿಷ್ಠಾಪನೆ, ಕುಂಭಾಭಿಷೇಕ ಹಾಗೂ ಲೋಕಾರ್ಪಣೆ. ನೀವೆಲ್ಲ ನೋಡ್ತಾ ಇದ್ದೀರಿ. ಭಗವಂತ
ಈ ಟ್ರಸ್ಟಿಂದ ಆಗ್ತಾ ಇದೆ ಸರ್, ವಿನಾಯಕ ದೇವಾಲಯ ಟ್ರಸ್ಟಿಂದ.
ಅದೇ ವಿನಾಯಕ ದೇವಾಲಯ ಟ್ರಸ್ಟಿಂದ ನಡೀತಾ ಇದೆ. ಹಾಗಾಗಿ ನನ್ನ ಕರ್ಕೊಬಂದರು ನಮ್ಮ ಪ್ರಭುದೇವರು. ಅವರ ಮಿತ್ರ ಬಾಂಧವರಿಗೆ, ಸಂಘ ಸಂಸ್ಥೆಯ ಎಲ್ಲ ನನ್ನ ಅಣ್ಣ ತಮ್ಮಂದಿರಿಗೂ ಅಕ್ಕ ತಂಗಿಯರಿಗೂ ಸಾಷ್ಟಾಂಗ ನಮಸ್ಕಾರಗಳು. ವಂದೇ ಮಾತರಂ.
ಈ ನಮ್ಮ ದೇವಸ್ಥಾನದ ವತಿಯಿಂದ ಈ ಒಂದು ಸಿದ್ದನಹೊಸಹಳ್ಳಿ ಮಾದನಾಯಕನಹಳ್ಳಿ ಅಂಚೆ ಲಕ್ಷ್ಮೀಪುರ ರಸ್ತೆ ಇಲ್ಲಿ ಇರ್ತಕ್ಕಂಥ ಒಂದು ದೇವಸ್ಥಾನ ಜೀರ್ಣೋದ್ಧಾರವನ್ನು ಈ ಒಂದು ಸಂದರ್ಭದಲ್ಲಿ ಇವತ್ತು ಪ್ರಾರಂಭೋತ್ಸವ ಆಗಿದೆ. ಈ ಒಂದು ಗಣೇಶ ಹಾಗೂ ಆತನ ಪರಿವಾರ ದೇವರುಗಳು, ನಾಗದೇವತೆಗಳು ಹಾಗೂ ಶ್ರೀ ವೀರಭದ್ರ ಹಾಗೂ ಅನ್ನಪೂರ್ಣೇಶ್ವರಿ ದೇವರುಗಳು ಇರ್ತಕ್ಕಂಥ ಒಂದು ಜಾಗ. ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಈ ಒಂದು ದೇವಸ್ಥಾನಕ್ಕೆ ಭೇಟಿ ನೀಡಿ ಈ ಒಂದು ದೇವಸ್ಥಾನವನ್ನು, ಇದು ಒಂದು ಕುಟುಂಬದಿಂದ ಆಗ್ತಕ್ಕಂಥ ಕೆಲಸ ಅಲ್ಲ. ಒಂದು ದೇವಸ್ಥಾನ ಅಂತಂದರೆ ಒಂದು ಗ್ರಾಮ, ಒಂದು ಊರು, ಹತ್ತಾರು ಹಳ್ಳಿಗಳು ಸೇರ್ಕೊಂಡು ಆಗ್ತಕ್ಕಂಥ ಒಂದು ಕೆಲಸ. ಇದನ್ನು ಮುಂದೆ ಹೆಚ್ಚು ಅಭಿವೃದ್ಧಿ ಮಾಡ್ತಕ್ಕಂಥದ್ದು ನಮ್ಮ ಸಿದ್ದನಹೊಸಹಳ್ಳಿ ಗ್ರಾಮಸ್ಥರಿಗೆ ಸೇರಿದ್ದು. ಹಾಗೂ ಈ ಒಂದು ಸಂದರ್ಭದಲ್ಲಿ ಇಲ್ಲೊಂದು ಸಭಾಂಗಣವನ್ನು ಕೂಡ ನಿರ್ಮಾಣ ಮಾಡಿ ಈ ಒಂದು ಸಭಾಂಗಣದಲ್ಲಿ ಬಡವರಿಗೆ ರಿಯಾಯಿತಿ ದರದಲ್ಲಿ ಮದುವೆ ಇನ್ನಿತರ ಶುಭ ಸಮಾರಂಭಗಳಾದಂತಹ ಮುಂಜಿ ಇರ್ಬೋದು, ಬರ್ತ್ಡೇ ಇರ್ಬೋದು ಹಾಗೂ ಇನ್ನಿತರ ಶುಭ ಸಮಾರಂಭಗಳಿಗೆ ಈ ಒಂದು ಸಭಾಂಗಣವನ್ನು ಬಳಸ್ಕೊಂಡು ಉತ್ತರೋತ್ತರವಾಗಿ ಇದರ ಅಭಿವೃದ್ಧಿಗೆ ತಾವೆಲ್ಲ ಶ್ರಮಿಸಬೇಕು ಅಂತೇಳಿ ಈ ವಿನಾಯಕ ಟೆಂಪಲ್ ಟ್ರಸ್ಟಿಂದ ನಾವು ಕೇಳ್ಕೊತಾ ಇದ್ದೀವಿ. ಧನ್ಯವಾದಗಳು.
ಎಲ್ರಿಗೂ ನಮಸ್ಕಾರ.
ಧನ್ಯವಾದಗಳು.
ಎಲ್ರಿಗೂ ನಮಸ್ಕಾರ. ನಾನು BS Rangalakshmi ಅಂತ, ಶ್ರೀನಿವಾಸ ಮೂರ್ತಿ ಅವರ ದೊಡ್ಡ ಮಗಳು.
ನಾನು ವೈಸ್ ಚೇರ್ಮನ್ ಆಗಿದ್ದೀನಿ. ನಾನು ಇಲ್ಲಿ ಏನು ಹೇಳಬೇಕು ಅಂತ ಅಂದ್ಕೊಂಡಿದ್ದೀನಿ ಅಂತಂದರೆ, ಈ ದೇವಸ್ಥಾನವನ್ನು ನಿರ್ಮಾಣ ಮಾಡಲಾಗಿದೆ ವಿನಾಯಕ ದೇವಾಲಯ ಟ್ರಸ್ಟ್ ಅಂತ ಹೇಳಿ. ಮೊದಲು ಇಲ್ಲಿ ಇತ್ತು ದೇವಸ್ಥಾನ, ಈಗ ಮತ್ತೆ ಅದನ್ನು ಜೀರ್ಣೋದ್ಧಾರ ಮಾಡಿದ್ದೀವಿ ಎಲ್ಲರೂ ಸೇರಿ. ಇದನ್ನು ಮಧ್ಯಮ ವರ್ಗದವ್ರಿಗೆ ಮತ್ತು ಬಡವರಿಗೆ ಅನುಕೂಲ ಆಗಲಿ ಅಂತ ಹೇಳಿ ಈ ದೇವಸ್ಥಾನ, ಸಮುದಾಯ ಭವನ ಮತ್ತು ಅನ್ನಪೂರ್ಣೇಶ್ವರಿ ಕುಟೀರವನ್ನು ಕೂಡ ಮಾಡಲಾಗಿದೆ. ಇಲ್ಲಿ ಎಲ್ಲರೂ ಬಂದು ಹೆಚ್ಚು ಹೆಚ್ಚು ಸಂಖ್ಯೆಯಲ್ಲಿ ಜನಗಳು ಬಂದು ಕಾರ್ಯಕ್ರಮಗಳಲ್ಲೆಲ್ಲ ಭಾಗವಹಿಸಿ ನಮಗೆಲ್ಲ ಪ್ರೋತ್ಸಾಹ ಕೊಡಬೇಕು ಅಂತ ಹೇಳಿ, ಹಾಗೇನೇ ಆ ಭಗವಂತನ ಕೃಪೆಗೆ ಪಾತ್ರರಾಗಬೇಕು ಅಂತ ಹೇಳಿ ಕೇಳ್ಕೊತಾ ಇದ್ದೀನಿ. ನಮಸ್ಕಾರ ಎಲ್ಲರಿಗೂ, ಧನ್ಯವಾದಗಳು.
ಆತ್ಮೀಯ ಬಂಧುಗಳೇ, ಇದೊಂದು ಸುವರ್ಣ ಅವಕಾಶ ಅಂತ ನಾನು ಅಂದ್ಕೊಂಡಿದ್ದೀನಿ. ನನಗೆ ಇದು ಆಕಸ್ಮಿಕವಾಗಿ ನಾನು ಇಲ್ಲಿ ಭೇಟಿ ಮಾಡಿದೆ. ಹಾಗಾಗಿ ಒಂದು ದೇವರ ಅನುಗ್ರಹ ಎಲ್ಲರಿಗೂ ಅನುಕೂಲ ಆಗಲಿ ಅಂತ ನಮ್ಮ ವಾಣಿ ಟೀಮ್ ಅವರು ಭಾಳ ವಿಜೃಂಭಣೆಯಿಂದ ಈ ಕಾರ್ಯಕ್ರಮನ ನಡೆಸ್ಕೊಟ್ರು. ಅದೇ ರೀತಿ ಈ ಹಾಲು ತುಂಬ ಜನ ನಾನು ಕೇಳಿದ್ರು, ಇಷ್ಟು ದೊಡ್ಡ ಹಾಲು ತುಂಬ ಕಮ್ಮಿಯಾಗಿ ಕೊಡ್ತಾಯಿದ್ದಾರೆ ಅಂದರು. ಅವರ ದೇವದೃಷ್ಟಿ ಆಮೇಲೆ ದೂರದೃಷ್ಟಿಯಿಂದ ಎಲ್ಲರಿಗೂ ಅನುಕೂಲ ಆಗಲಿ ಅಂತ ಮಾಡಿದ್ದಾರೆ. ಎಲ್ಲರಿಗೂ ಅನುಕೂಲ ತಗೊಳ್ಳಿ ಅಂತ ಈ ಮೂಲಕ ನಾನು ತಿಳಿಸ್ತಾ ಇದ್ದೀನಿ. ಧನ್ಯವಾದಗಳು.
ಶ್ರೀ ವಿನಾಯಕ ದೇವಾಲಯ ಟ್ರಸ್ಟ್ನ ಕಮಿಟಿ ಸದಸ್ಯರಾಗಿರೋ ತಿಮ್ಮರಾಜು. ಇಲ್ಲಿ ಗಣೇಶನ ದೇವಸ್ಥಾನ ಇಲ್ಲಿ ಸರೌಂಡಿಂಗಲ್ಲಿ ಎಲ್ಲೂ ಇಲ್ಲ. ಗಣೇಶ, ಸುಬ್ರಹ್ಮಣ್ಯ, ಅಯ್ಯಪ್ಪ ಸ್ವಾಮಿ ಎಲ್ಲ ದೇವರುಗಳು ಚೆನ್ನಾಗಿದ್ದಾವೆ. ಇಲ್ಲಿ ಎಲ್ಲೋ ಹೋಗ್ಬೇಕಾದ್ರೂ ಒಂದು 5 ಕಿಲೋಮೀಟ್ರ್ 3 ಕಿಲೋಮೀಟ್ರ್ ಹೋಗಬೇಕು. ಅದಕ್ಕೆ ಇಲ್ಲಿ ಹೆಚ್ಚಿನ ಜನ ಸೇರಿ ಈ ದೇವಸ್ಥಾನ ಮುಂದಿನ ಇಂಪ್ರೂವ್ಮೆಂಟ್ ಮಾಡಬೇಕು. ಇಲ್ಲಿ ಚೌಟ್ರಿ ಇದೆ, ಬಡವ್ರಿಗೋಸ್ಕರ ಚೆನ್ನಾಗಿದೆ, ಒಳ್ಳೆ ಕಡಿಮೆ ವೆಚ್ಚದಲ್ಲಿ ಚೌಟ್ರಿ ಸಿಗುತ್ತೆ. ಆದ ಕಾರಣ ಪ್ರತಿಯೊಬ್ಬ ನಾಗರಿಕರು ಇದನ್ನ ಸದುಪಯೋಗ ಮಾಡ್ಕೋಬೇಕಾಗಿ ತಮ್ಮಲ್ಲಿ ವಿನಂತಿ. ಈ ವಿಘ್ನೇಶ್ವರನ ಕೃಪೆಗೆ ಪಾತ್ರರಾಗಿರ್ತೀವಿ ಅಂತೇಳಿ ಎರಡು ಮಾತು ಹೇಳಿ ನಾನು ಮಾತನ್ನು ಮುಕ್ತಾಯ ಮಾಡ್ತೇನೆ.
ದೇವಸ್ಥಾನಕ್ಕೆ ಪ್ರತಿಯೊಂದು ದೇವಸ್ಥಾನ ಕೂಡ ಯಥಾಶಕ್ತಿ ಮಾರ್ಗದರ್ಶನ ಕೊಡ್ತಂಥ TG ಗುರು ಅವರನ್ನ ಅಡ್ಮಿನಿಸ್ಟ್ರೇಟರ್ ಆಗಿ ಅವರು ಅವ್ರನ್ನ ಒಂದು ಸಂಸ್ಥೆಯನ್ನು ಮಾಡಿ ಒಂದು ಅಡ್ಮಿನಿಸ್ಟ್ರೇಷನ್ ಮಾಡಿದ್ದಾರೆ. ನಾವು ಅಂತಿಮವಾಗಿ ಒಂದು ಏನು ಮನವಿ ಅಂದರೆ, ನಾವು ಏನು ಸಾರ್ವಜನಿಕವಾಗಿ ಇವತ್ತಿಂದ ಈ ದೇವಸ್ಥಾನ ಹಾಗೂ ಈ ಭವ್ಯವಾದಂತಹ ಒಂದು ಮಂದಿರ ಅಥವಾ ನೀವು ಚೌಲ್ಟ್ರಿ ಅಂತ ನೀವು ಕರಿಬೋದು, ಮತ್ತು ಸಭಾಂಗಣ ಅಂತ ಕರಿಬೋದು, ಮತ್ತು ನಾವು ಅನ್ನಪೂರ್ಣೇಶ್ವರಿ ಕುಟೀರ ಅಂತ ನಾವೇನು ಕರಿತಾ ಇದ್ದೀವೋ ಇದನ್ನು ನೀವು ಸಾರ್ವಜನಿಕರು ಪ್ರಚಾರ ಮಾಡಬೇಕು. ಮಾಡಿದ ನಂತರ ಅವರಿಗೆ ನಾವಿಲ್ಲಿ ನಾವು ಅವರಿಗೆ ಏನು ಪ್ರತಿಯೊಂದು ಸೌಲಭ್ಯಗಳು ಇವೆ. ಅವರು ಒಂದ್ಸರಿ ಬಂದರೆ ಅದಿಲ್ಲ ಇದಿಲ್ಲ ಕಡಿಮೆ ಇಲ್ಲ ಅದೇ ಇಲ್ಲ ಅನ್ನೋ ಪ್ರಮೇಯ ಇಲ್ಲ. ಎಲ್ಲ ಸುಸಜ್ಜಿತವಾಗಿ ಒಂದ್ಸರಿ ಬಂದರೆ ಅವರಿಗೆ ಅವರ ಕಾರ್ಯ ಅವರ ಏನು ಮನಸ್ಸಲ್ಲಿ ಇರುತ್ತೋ ಅದ್ರ ಫೀಲ್ ಮಾಡಿದ್ದೇವೆ. ಅವರು ಒಂದ್ಸರಿ ಬಂದು ಅವರು ಆರ್ಥಿಕವಾಗಿ ಮುಗ್ಗಟ್ಟು ಯಾರು ಇರ್ತಾರೋ ಕಡಿಮೆ ಇರೋದ್ರಲ್ಲಿ ಕಮಿಟಿಯವ್ರನ್ನ ಭೇಟಿ ಮಾಡಿದಾಗ ಅವರು ಇಲ್ಲಿಂದ ಸಹಾಯವನ್ನು ಉಪಯೋಗಿಸ್ಕೋಬೋದು. ಇದನ್ನು ಅವರು ಉಪಯೋಗಿಸ್ಕೊಂಡು ಅವರು ಒಳ್ಳೆಯದನ್ನು ಮಾಡ್ಕೋಬೋದು. ಹಾಗೂ ನಾವು ಈ ಏನು ನಾವು ಪ್ರಕಟಣೆ ಮಾಡಿದ್ದೀವಿ, ಇದನ್ನು ನಾವು ಸಾರ್ವಜನಿಕವಾಗಿ ಈ ಕೆಲವು ನಂಬರ್ಗಳನ್ನ ಫೋನ್ ನಂಬರ್ ಹೇಳ್ತೀವಿ, ನೀವು ಅದನ್ನ ಕಾಂಟ್ಯಾಕ್ಟ್ ಮಾಡಿ ನೀವು ಅದನ್ನು ಸದುಪಯೋಗನ ಪಡಿಸ್ಕೋಬೋದು. ಈ ಫೋನ್ ನಂಬರನ್ನು ನಮ್ಮ ಚೇರ್ಮನ್ ಆದಂಥ ಶ್ರೀಮತಿ ವಾಣಿ ವಿಶ್ವನಾಥ್ ಅವರು ಹೇಳ್ತಾರೆ.
ನಮಸ್ಕಾರ, ನನ್ನ ಹೆಸರು ವಾಣಿ ವಿಶ್ವನಾಥ್ ಅಂತ. ನಾನು ಈ ಒಂದು ವಿನಾಯಕ ಸಂಘದ ಒಂದು ಚೇರ್ಮನ್ ಆಗಿದ್ದೀನಿ. ಈಗ ನನ್ನ ನಂಬರ್ ಬಂದು 9964041496, ಇದು ನನ್ನ ನಂಬರು. ಮತ್ತು ಈಗ ನೆಕ್ಸ್ಟು ನನ್ನ ವೈಸ್ ಚೇರ್ಮನ್ ಆಗಿರೋ ಶ್ರೀವಿದ್ಯಾ ಅವರು ಒಂದು ಎರಡು ಮಾತನಾಡಿ ತಮ್ಮ ನಂಬರ್ ಕೊಡ್ತಾರೆ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ವಿದ್ಯಾ ಚಂದ್ರಶೇಖರ್ ಅಂತ ಹೇಳಿ. ನಾನು ಜಯಲಕ್ಷ್ಮಿ ಶ್ರೀನಿವಾಸ ಮೂರ್ತಿ ಅವರ ತೃತೀಯ ಪುತ್ರಿ. ನನ್ನ ಫೋನ್ ನಂಬರ್ ಹೇಳ್ತೀನಿ, 9743212962. ಇದು ನನ್ನ ಕಾಂಟ್ಯಾಕ್ಟ್ ನಂಬರು. ಧನ್ಯವಾದಗಳು.
ವಿನಾಯಕ
ಬನ್ನಿ, ಇಲ್ಲಿ ಬನ್ನಿ, ಇಲ್ಲಿ ಬನ್ನಿ ಗುರುಗಳೇ.
ಪ್ರತಿಷ್ಠಾಪನೆ ಒಂದು ಸಮಾರಂಭದಲ್ಲಿ ಪ್ರತಿಯೊಬ್ಬರು ಹಾಜರಾಗಿದ್ದು ದೇವರ ಕೃಪೆಗೆ ಪಾತ್ರರಾಗಿದ್ದಾರೆ. ಹೆಚ್ಚಿನದಾಗಿ ಇವತ್ತು ಖ್ಯಾತ ನಟರಾದಂತಹ ಹೊನ್ನವಳ್ಳಿ ಕೃಷ್ಣರವರು ಆಗಮಿಸಿ ಕಾರ್ಯಕ್ರಮಕ್ಕೆ ಹೆಚ್ಚಿನ ಮೆರುಗನ್ನು ಈ ಕಾರ್ಯಕ್ರಮಕ್ಕೆ ತಂದಿರುವುದು ಸುಳ್ಳಲ್ಲ. ಇದರ ಜೊತೆಗೆ ಮಾನ ಅಪಮಾನಗಳಿರ್ಬೋದು, ಅವಮಾನ ಮಾಡಿದವರೇ ನಮಗೆ ಮಾರ್ಗದರ್ಶಕರು ಎನ್ನುವಂತೆ ಇವತ್ತು ಈ ಟ್ರಸ್ಟ್ ಅವರು ಏನಿದ್ದಾರೆ, ಅನೇಕ ಏಳು ಬೀಳುಗಳ ನಡುವೆ ಅನೇಕ ತಿಂಗಳ ಕಾಲ ಕಷ್ಟಪಟ್ಟು ಇವತ್ತು ಈ ಒಂದು ಅತ್ಯುನ್ನತವಾದ ಒಂದು ಸಂಸ್ಥಾನ, ಒಂದು ದೇವಸ್ಥಾನ ಪ್ರಾರಂಭ ಮಾಡಿ ಇವತ್ತೇನು ಪ್ರತಿಷ್ಠಾಪನೆ ಮಾಡಿದ್ದಾರೆ. ಲೋಕ ಕಲ್ಯಾಣಕ್ಕಾಗಿ ಮಾಡಿರುವ ಇವರಿಗೆ ಆ ದೇವರು ಹೆಚ್ಚಿನ ರೀತಿ ಇನ್ನೂ ಹೆಚ್ಚಿನ ಮುಂದುವರಿಕೆ ಹಾಗೂ ಈ ದೇವಸ್ಥಾನ ಜೀರ್ಣೋದ್ಧಾರಕ್ಕೆ ಶ್ರಮಿಸಲಿ ಅಂತ ಹೇಳ್ತಾ, ಈಗ ಈ ಭಾಗದಲ್ಲಿರುವಂತಹ ಎಲ್ಲ ಈ ಭಕ್ತಾದಿಗಳಿಗೆ ಆ ದೇವರು ಹೆಚ್ಚಿನ ಆರೈಕೆ ಹಾಗೂ ಶಕ್ತಿ ನೀಡಿ ಅವ್ರಿಗೆ ಆಶೀರ್ವಾದ ಮಾಡಿ ಸದಾ ನಗು ನಗುತ್ತಾ ಇರ್ಬೇಕಂದ್ಬಿಟ್ಟು ಈ ಸಂದರ್ಭದಲ್ಲಿ ಕೋರ್ತಾ ಇದ್ದೀನಿ.
ಕಾರ್ಯಕ್ರಮ ಚೆನ್ನಾಗಿ ನಡೆಸಿದ್ರು. ನಮ್ಮ ಯಜಮಾನ್ರು ಮೊದಲು ದೇವಸ್ಥಾನ ಕಟ್ಟಿದ್ರು ಇಲ್ಲಿ ಹೊಸಳ್ಳಿ ಗ್ರಾಮಸ್ಥರಿಂದ ಸೇರಿ ಏನೋ ವಿಗ್ರಹ ಇದು ಎಂಥದ್ದು ಬಿಲ್ಪತ್ರೆ ಸಿಕ್ತು ಅಂಥೇಳಿ ಕಟ್ಟಿದ್ದು ದೇವಸ್ಥಾನ. ಈಶ್ವರನೆಲ್ಲ ದೊಡ್ಡ ದೇವಸ್ಥಾನ ಕಟ್ಟಿದ್ದಾರೆ. ಎಲ್ಲ ಬಿದ್ದೋಗೋ ಸ್ಥಿತಿಲಿತ್ತು, ಅದನ್ನ ಕಟ್ಟಿ ತಿರ್ಗಾ ಪುನರ್ ನಿರ್ಮಾಣ ಮಾಡಿದ್ದೀವಿ ನಾವು. ಅದನ್ನೆಲ್ಲ ಎಲ್ಲ ಜನಗಳು ಸೇರಿ ಬಂದು ಸಮುದಾಯ ಭವನನೂ ಕಟ್ಟಿದ್ದೀವಿ. ಕಡಿಮೆ ದರದಲ್ಲಿ ಕೊಡಲಾಗುತ್ತದೆ.
ಕರ್ತ ಕನ್ನಡ ಮಾಸಪತ್ರಿಕೆ ವಸಂತಾಚಾರ್ಯ ಅವರ ಅರ್ಧಾಂಗಿನಿ. ನಾವು ಹೇಳೋದೇನೆಂದರೆ, ನಾವು ಇಲ್ಲೇ ಒಂದು 7 ವರ್ಷ ಇದ್ವಿ. ಸಿದ್ಧಿವಿನಾಯಕ ದೇವಸ್ಥಾನ ನೋಡಿದಾಗ ತುಂಬ ಚಿಕ್ಕದಾಗಿತ್ತು, ಆಮೇಲೆ ಚೌಟ್ರಿನೂ ಅಷ್ಟಕ್ಕಷ್ಟೇ ಇತ್ತು. ಆದರೆ ಇವಾಗ ಅದು ಚೆನ್ನಾಗಾಗಿದೆ, ದೊಡ್ಡದಾಗಿ ಕಟ್ಸಿದ್ದಾರೆ, ಇಂಪ್ರೂವ್ಮೆಂಟ್ ಮಾಡಿದ್ದಾರೆ. ನಂಗೆ ತುಂಬ ಖುಷಿಯಾಗುತ್ತೆ. ದೇವಸ್ಥಾನ ತುಂಬ ಚೆನ್ನಾಗಾಗಿದೆ ನೋಡಿದೆ ಒಳಗಡೆ ಎಲ್ಲ. ಆಗ ನೋಡೋದಕ್ಕೂ ಈಗ ನೋಡೋದಕ್ಕೂ ವ್ಯತ್ಯಾಸ ಇದೆ. ಆಮೇಲೆ ಇದು ಕಟ್ಸಿದ್ದಷ್ಟೇ ಅಲ್ಲ, ಇದರಲ್ಲಿ ಮದುವೆಗಳು, ಸಾಮೂಹಿಕ ಕಾರ್ಯಕ್ರಮಗಳು ಚೆನ್ನಾಗಿ ಆಗಬೇಕಂತ ನಾನು ಇಷ್ಟಪಡ್ತೀನಿ. ಅದು ಚೆನ್ನಾಗಿ ನಡಿಬೇಕು ಅಂತ ಹೇಳ್ತೇನೆ. ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ.
ಈ ಕಾರ್ಯಕ್ರಮ ಇವತ್ತು ಅನಿರೀಕ್ಷಿತವಾಗಿ ನಾನು ಪಾಲ್ಗೊಂಡಿದ್ದೀನಿ, ತುಂಬ ಚೆನ್ನಾಗಿದೆ. ಇದು ನೆಲಮಂಗಲ ರಸ್ತೆ, ಮುಖ್ಯ ರಸ್ತೆಗಿರ್ತಕ್ಕ ರಾಷ್ಟ್ರೀಯ ಹೆದ್ದಾರಿಗಿರ್ತಕ್ಕಂಥ ಮಾದನಾಯಕನಹಳ್ಳಿ ಲಕ್ಷ್ಮೀಪುರ ಗ್ರಾಮದ ಲಕ್ಷ್ಮೀಪುರದ ಮುಖ್ಯ ರಸ್ತೆ ಅಂದರೆ ಸಿದ್ದವಾಸನಹಳ್ಳಿ ಗ್ರಾಮದಲ್ಲಿ ನೆಲೆಸಿರ್ತಕ್ಕಂಥ ಶ್ರೀ ವಿನಾಯಕ ಸ್ವಾಮಿ ಮತ್ತು ಪರಿವಾರ ದೇವತೆಗಳು ಆದಂಥ ಶ್ರೀ ಸಾಯಿಬಾಬಾ ಸ್ವಾಮಿ, ಪಂಚಮುಖಿ ಆಂಜನೇಯ ಸ್ವಾಮಿ ಮತ್ತು ವೀರಭದ್ರ ಸ್ವಾಮಿ ಇನ್ನಿತರ ದೇವತೆಗಳು ಬಹಳ ಪ್ರಧಾನವಾಗಿರೋದ್ರಿಂದ ಇವತ್ತು ದೇವಸ್ಥಾನದ ಕಾರ್ಯಕ್ರಮ ಮಾತ್ರ ತುಂಬ ಚೆನ್ನಾಗಿ ನಡೆದು.
ಶ್ರೀ ವಿನಾಯಕ ದೇವಾಲಯ ಟ್ರಸ್ಟ್ ಕಾರ್ಯಕ್ರಮ ಈ ತುಂಬ ಅಭೂತಪೂರ್ವವಾದಂಥ ಕಾರ್ಯಕ್ರಮ, ತುಂಬ ಅದ್ಭುತವಾಗಿ ಶಾಸ್ತ್ರೋಕ್ತವಾಗಿ ಯಾವುದಕ್ಕೂ ಕೊರತೆ ಇಲ್ಲದಂಗೆ ಅತ್ಯಂತ ವಿಭಿನ್ನವಾಗಿ ನಡೀತು. ನಮಗಂತೂ ಈಗ ಸುಮಾರು ಒಂದು 3-4 ತಿಂಗಳಿಂದ ಈ ದೇವಸ್ಥಾನದ ಕಟ್ಟಡ ಆರಂಭ ಆದಾಗಲಿಂದ ಕೂಡ ಇಲ್ಲಿವರೆಗೂ ಕೂಡ ಬಹಳ ಸಂತೋಷ ಆಯಿತು. ದೇವರು ಈ ಕುಟುಂಬದವರೆಲ್ಲ ದೈವ ಭಕ್ತರು, ತುಂಬ ಅಚ್ಚುಕಟ್ಟಾಗಿ ಬಹಳ ಶಾಸ್ತ್ರೋಕ್ತವಾಗಿ ಕಾರ್ಯಕ್ರಮ ಮಾಡಿದ್ದಾರೆ.
ಈ ಕಾರ್ಯಕ್ರಮ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಮೊದಲು ಇಲ್ಲಿ ದೇವಸ್ಥಾನ ಇತ್ತು. ಇದು ಈ ಸಿದ್ದನಹೊಸಹಳ್ಳಿ ಮಾದಾವರಕ್ಕೆ ಸೇರೋದು, ಬೆಂಗಳೂರು ನಾರ್ತು. ನನ್ನ ಹೆಸರು ಲಕ್ಷ್ಮೀಕಾಂತ್ ಅಂತ, ಮಾಜಿ ಸೈನಿಕರು. ನಾನು ಆ್ಯಸ್ ಎ ಸಿವಿಲ್ ಇಂಜಿನಿಯರು. ಇಲ್ಲಿ ಶ್ರೀನಿವಾಸ ಮೂರ್ತಿ ಲಕ್ಷ್ಮಮ್ಮನವರು ಮೊದಲು ಭಾಳ ಹಿಂದೆ ಈ ದೇವಸ್ಥಾನ ಮಾಡಿದರು. ಈಗ ಹಳೆ ದೇವಸ್ಥಾನನ ಇವರು ಸಂಪೂರ್ಣವಾಗಿ ನೆಲಸಮ ಮಾಡಿ ಹೊಸದಾಗಿ ದೇವಸ್ಥಾನ, ನವಗ್ರಹಗಳು ಮತ್ತು ಪರಿವಾರ ವಿನಾಯಕ ಪರಿವಾರ ಎಲ್ಲ ಮಾಡಿದ್ದಾರೆ. ಜೊತೆಗೆ ಈ ಚೌಟಿಯನ್ನು ಮಾಡಿದ್ದಾರೆ. ಇಲ್ಲಿ ಮಧ್ಯಮ ವರ್ಗದ ಜನ ತುಂಬ ವಾಸ ಮಾಡ್ತಾರೆ. ಭಾಳ ನಮ್ಮ ಕರ್ನಾಟಕದ ಎಲ್ಲ ಜಿಲ್ಲೆಯಾದ್ಯಂತ ಜನ ಇಲ್ಲಿ ವಾಸ ಮಾಡ್ತಿದ್ದಾರೆ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ರೇವತಿ. Vishwa Shrushtikartha Kannada news channel. ನಮ್ಮ ಚಾನಲ್ಗೆ ನೀವು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಹೆಚ್ಚು ಹೆಚ್ಚು ಮಾಹಿತಿಯನ್ನು ತಿಳ್ಕೊಳ್ಳೋದಕ್ಕೋಸ್ಕರ ನಮ್ಮ ಚಾನಲ್ನ ನೋಡಿ. Thank you.